ಕನ್ನಡ ಸಿಗ್ರೆಲ್ಪಿ ಅರ್ಥ ವ್ಯತ್ಯಾಸ ಪದಗಳು ಅರ್ಥ ಅರ್ಧ ಅಧಿಕಾರೇತರರು ಅಧಿಕಾರವೆತ್ತರು ಅವರವರಿಗೆ ಅವರಿವರಿಗೆ ಆಹಾರ ದಿನಸುಗಳು ಆಹಾರ ಧಾನ್ಯಗಳು ಉತ್ಪತ್ತಿಯನ್ನು ಉತ್ಪಾದನೆ ಒಬ್ಬೊಬ್ಬರಿಗೆ ಒಬ್ಬರಿಬ್ಬರಿಗೆ ಒಬ್ಬೊಬ್ಬರ ಒಬ್ಬರೊಬ್ಬರಿಗೆ ಕೆರೆಕುಳ ಕಿರುಕುಳ ಕೆಲವರು ಕೆಲವಾರು ಕಳೆದ ಸಾರಿ ಕೆಲವು ಸಾರಿ ಕೊಡಬೇಕಾಗಿಲ್ಲ ಕೊಡಬೇಕಲ್ಲ ತರುಣ ದಾರುಣ దరద్ర దార్య దురాలోచన దూరాలోచన దురంతర దురంతర నాయకరు నయకరు నేకారౌకరూ నిర్ధార నిరాధార ప్రమాణ ಪರಿಮಾಣ ಪೂರ್ವಕಾಲ ಪರ್ವಕಾಲ ಪ್ರದೇಶ ಪ್ರದೋಷ ಪರಿವರ್ತನೆ ಪ್ರವರ್ತನೆ ಬಂತು ಬಂದು ಬರುತ್ತಿರಲಿ ಬರದಿರಲಿ ಬರದೆ ಬಾರದೆ ಮುಂತಾಗಿ ಮುಂದಾಗಿ ಮಾಡುತ್ತಿರುವ ಮಾಡದಿರುವ ಮುಂಜಾಗೃತಿ ಮುಂಜಾಗರೂಕತೆ ವರ್ಷಕ್ಕೊಂದು ಸಾರಿ ವರ್ಷಗಳಿಗೊಂದು ಸಾರಿ ವಿವರವನ್ನು ವಿವರಣೆ ರಾಜ್ಯೋತ್ಸವ ರಜೋತ್ಸವ ಶತ್ರುಗಳು ಸೂತ್ರಗಳು ಸಮರ್ಪಕ ಸಂಪರ್ಕ ಸಂಘ ಸಂಘ ಸಕಲ ಸಕಾಲ ಸರದಾರ ಸಾರೋದ್ಧಾರ ಸರ್ವದ ಸರ್ವತ ಸಂಧಾನ ಸನ್ನಿಧಾನ ಸರ್ವರ ಸರೋವರ ಸಾಲಗಳನ್ನು ಸಲಹೆಗಳನ್ನು ಕೇಳುತ್ತಿರುವ ಹೇಳದಿರುವ ಹೇಳುತ್ತಿರುವ ಹುಟ್ಟುವಳಿ ಹಿಡುವಳಿ